ಹಾಕಿದ ಪ್ರಧಾನಿ ಮೋದಿಯವರನ್ನ ನಾವು ಕಣ್ತುಂಬಿಕೊಳ್ಬೇಕು ಅನ್ನೋ ಕಾರಣಕ್ಕೆ ಇಕ್ಕೆಲಗಳಲ್ಲೂ ಕೂಡ ಜನರು ಈಗ ಅಲ್ಲಿ ಬಾವುಟಗಳನ್ನು ಹಿಡಿದು ಬಂದಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯವರು ಬಿಗಿ ಭದ್ರತೆಯ ಜೊತೆಗೆ ಅಯೋಧ್ಯೆ ನಗರಕ್ಕೆ ಎಂಟ್ರಿ ಕೊಟ್ಟಿರುವಂಥ ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಿ. ಅಯೋಧ್ಯೆಯಲ್ಲಿ ಇವತ್ತು ಅನೇಕ ಕಾರ್ಯಕ್ರಮಗಳಿದ್ದಾವೆ. ಕಾರಣ, ಇಡೀ ವಿಶ್ವಕ್ಕೆ ಇವತ್ತು ಪ್ರಧಾನಿ ನರೇಂದ್ರ ಮೋದಿಯವರು ಒಂದು ಸಂದೇಶವನ್ನು ಸಾರ್ತಾರೆ, ಅದು Ayodhya ram mandir ಎಲ್ಲ ಕಾಮಗಾರಿಗಳು ಕೂಡ ಪೂರ್ತಿ ಆಗಿದ್ದಾವೆ ಅನ್ನೋದ್ರ ಬಗ್ಗೆ. ಒಂದು ಆ ಧರ್ಮ ಧ್ವಜವನ್ನು ಇವತ್ತು ಅಲ್ಲಿ ಸ್ಥಾಪನೆ ಮಾಡ್ತಾರೆ. ಧರ್ಮ ಧ್ವಜಕ್ಕೂ ಕೂಡ ತನ್ನದೇ ಆದಂಥ ಒಂದಷ್ಟು ವೈಶಿಷ್ಟ್ಯತೆಗಳಿದ್ದಾವೆ. ಆ ಧರ್ಮ ಧ್ವಜವನ್ನು ಯಾತಕ್ಕಾಗಿ ಸ್ಥಾಪನೆ ಮಾಡ್ತಾ ಇದ್ದಾರೆ ಅಂದರೆ ರಾಮರಾಜ್ಯ ಆಗಬೇಕು. ಆಗಿನ ಕಾಲದಲ್ಲಿ ಗಾಂಧೀಜಿಯವರ ಕಾಲದಲ್ಲಿ ಇದ್ದಂಥ ಪರಿಕಲ್ಪನೆ ಏನಂದರೆ ರಾಜ್ಯಗಳ ಪರಿಕಲ್ಪನೆ ಇತ್ತು ದೇಶಗಳ ಬದಲಿಗೆ. ಆಗ ಗಾಂಧೀಜಿಯವರು ಹೇಳಿದ್ರು, ರಾಮರಾಜ್ಯ ಆದಾಗ ಮಾತ್ರ ಎಲ್ಲರೂ ಸ್ವತಂತ್ರರು, ಎಲ್ಲವೂ ಕೂಡ ಕರೆಕ್ಟಾಗಿರುತ್ತೆ ಅಂತ. ಆ ರಾಮರಾಜ್ಯದ ಕನಸನ್ನ ನನಸು ಮಾಡಬೇಕು ಅಂತೇಳಿ ಪ್ರತಿಯೊಬ್ಬರು ರಾಜಕಾರಣಿಗಳು ಕೂಡ ಬರ್ತಾರೆ. ಕೆಲವ್ರು ಮಾಡ್ತಾರೆ, ಕೆಲವ್ರು ಮಾಡಲ್ಲ. ಎಲ್ಲೋ ಒಂದು ಬೆರಳೆಣಿಕೆಯಷ್ಟು ಕಡೆಗೆ ಮಾತ್ರ ಹಂಗಿರುತ್ತೆ ರಾಮರಾಜ್ಯ ಸ್ಥಾಪನೆ. ರಾಮರಾಜ್ಯ ಅಂದ್ರೇನು? ಆಗ ರಾಮನ ಕಾಲದಲ್ಲಿ ಇದ್ದಂಥದ್ದು ಇಡೀ ರಾಜ್ಯ ಅಥವಾ ಅವರು ಆಳ್ವಿಕೆ ಮಾಡ್ತಾ ಇದ್ದಂಥ ಅಯೋಧ್ಯೆ ಏನಿದೆ ಸಂಪದ್ಭರಿತವಾಗಿರಬೇಕು, ಜೊತೆಗೆ ಜನರು ಯಾವುದೇ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಕೊಡುವಂಥ ರಾಜ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಗಲೂ ಕೂಡ ಆ ಒಂದು ಸಾಂಕೇತಿಕವಾಗಿರುವಂಥ ಧ್ವಜ ಸ್ಥಾಪನೆ ಇವತ್ತು.
ರಾಮ ನಾಮ ವರಾನನೆ ರಾಮ ಸಹಸ್ರ.
ಪ್ರಧಾನಿ ನರೇಂದ್ರ ಮೋದಿಯವರು ಇವತ್ತು ಅಯೋಧ್ಯೆ ನಗರಕ್ಕೆ ಆಗಮಿಸಿದ್ದಾರೆ. ಇವತ್ತು ಅಯೋಧ್ಯೆಯಲ್ಲಿ ವಿಶಿಷ್ಟ ಕಾರ್ಯಕ್ರಮಗಳಿದ್ದಾವೆ. ಅಲ್ಲಿ ಇರುವಂತಹ ಐತಿಹಾಸಿಕ ದೇವಸ್ಥಾನಗಳಿಗೆ ಪ್ರಧಾನಿ ನರೇಂದ್ರ ಮೋದಿಯವರು ಭೇಟಿ ಕೊಡ್ತಾರೆ. ಇನ್ನು ಅಯೋಧ್ಯೆ ರಾಮ ಮಂದಿರದ ವೈಶಿಷ್ಟ್ಯತೆ ಬಗ್ಗೆ ನಾವು ಗಮನಿಸೋದಾದ್ರೆ, ಇಲ್ಲಿ ಐವತ್ತೇಳು ಸಾವಿರ ಚದರ ಅಡಿ ಪ್ರದೇಶದಲ್ಲಿ ಇರುವಂತಹ ram mandir ಇದು. ಮೂರು ಅಂತಸ್ತಿನ ಒಂದು ದೇವಸ್ಥಾನ ಇದು. ಇಲ್ಲಿ ಕುತುಬ್ ಮಿನಾರ್ಗಿಂತಾನೂ ಕೂಡ ಶೇಕಡ ಎಪ್ಪತ್ತಷ್ಟು ಎಪ್ಪತ್ತರಷ್ಟು ಹೆಚ್ಚು ಎತ್ತರ ಆಗಿರುವಂಥ ದೇವಸ್ಥಾನ ಇದು. ram mandir ಬೃಹತ್ ಕಂಬಳದ ಮೇಲೆ ನಿಂತಿದ್ದು, ಶ್ರೀರಾಮ ದೇವರು ಇರುವಂಥ ಅತ್ಯಂತ ಪವಿತ್ರ ಭಾಗವನ್ನ ಗರ್ಭಗೃಹ ಅಥವಾ ಗರ್ಭಗುಡಿ ಅಂತ ಕರೆಯಲಾಗುತ್ತೆ. ಮೂರು ಈ ಮಂದಿರದ ಮೂರನೇ ಮಹಡಿಯಲ್ಲಿ ಅತಿ ಎತ್ತರದ ಶಿಖರದ ರೂಪದ ಗೋಪುರ ಏನಿದೆ, ಆ ಗೋಪುರದಲ್ಲಿ ಇವತ್ತು ಈ ಒಂದು ಧರ್ಮ ಧ್ವಜವನ್ನ ಸ್ಥಾಪನೆ ಮಾಡಲಾಗುತ್ತೆ. ಸ್ಥಾಪನೆ ಮಾಡೋದೇ ಪ್ರಧಾನಿ ನರೇಂದ್ರ ಮೋದಿಯವರು. ಆ ಒಂದು ಐತಿಹಾಸಿಕ ಕ್ಷಣಕ್ಕೆ ಇವತ್ತು ಅನೇಕರು ಅಲ್ಲಿ ಸಾಕ್ಷಿಯಾಗಲಿದ್ದಾರೆ. ಐದು ಮಂಟಪಗಳ ಮೇಲೆ ಐದು ಶಿಖರಗಳಿದ್ದಾವೆ. ಒಟ್ಟು ಮುನ್ನೂರು ಕಂಬಗಳು ಮತ್ತು ನಲವತ್ನಾಲ್ಕು ತೇಗದ ಬಾಗಿಲುಗಳನ್ನ ಹೊಂದಿರುವಂತ ayodhya ram mandir ಇದು. ಈ ಒಂದು ದೇವಸ್ಥಾನ ಕಂಪ್ಲೀಟ್ ಆಗಬೇಕು ಅಂತೇಳಿ ಸಾಕಷ್ಟು ಕನಸನ್ನ ಕಂಡಿದ್ರು. ಕೊನೆಗೂ ಕೂಡ ಈಗ ಕಾಮಗಾರಿ ಕಂಪ್ಲೀ ಕಂಪ್ಲೀಟ್ ಆಗಿ ಮುಗ್ದಿರೋದ್ರಿಂದ ಇವತ್ತು ಒಂದು ಧರ್ಮ ಧ್ವಜವನ್ನ ಸ್ಥಾಪನೆ ಮಾಡೋದ್ರ ಮೂಲಕ ಸಾಂಕೇತಿಕವಾಗಿ ಒಂದು ಸಂದೇಶವನ್ನ ಕೊಡ್ತಾ ಇರೋದು. ಈಗ ಪೂರ್ತಿಯಾಗಿ ಕಾಮಗಾರಿ ಮುಗ್ದಿದೆ ಅಂತ ಈ ದೇವಸ್ಥಾನದಲ್ಲಿ ಧರ್ಮಧ್ವಜ ಸ್ಥಾಪನೆ ಮಾಡೋದಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರು ಬಂದಿರುವಂಥದ್ದು. ಇನ್ನು ಈ ರಾಮ ಮಂದಿರ ನಿರ್ಮಾಣದಲ್ಲಿ ಬಳಸಿರುವಂಥ ಇಟ್ಟಿಗೆಗಳನ್ನ ಮೂವತ್ತು ವರ್ಷದಿಂದ ಕೂಡ ಸಂಗ್ರಹ ಮಾಡಿದ್ರಂತೆ. ಅವುಗಳ ಮೇಲೆ ವಿವಿಧ ಭಾಷೆಗಳಲ್ಲಿ ರಾಮ ದೇವರ ಹೆಸರನ್ನ ಕೆತ್ತನೆ ಮಾಡಲಾಗಿದೆ. ಅಂತಹ ಇಟ್ಟಿಗೆಗಳನ್ನ ಇಲ್ಲಿ ರಾಮ ಮಂದಿರ ಕಟ್ಟೋದಕ್ಕೆ ಬಳಕೆ ಮಾಡಿಕೊಂಡಿರೋದು. ಅದೇ ರೀತಿ ತಾಜ್ ಮಹಲ್ ನಿರ್ಮಾಣಕ್ಕೆ ಬಳಸಿದಂಥ ಅದೇ ಮಕ್ರಾನ ಅಮೃತ ಶಿಲೆಯನ್ನ ಬಳಸಿಕೊಂಡು ಗರ್ಭಗುಡಿಯ ಒಳಭಾಗವನ್ನ ಇಲ್ಲಿ ನಿರ್ಮಾಣ ಮಾಡಲಾಗಿದೆ, ಅಲಂಕರಿಸಲಾಗಿದೆ. ಗುಪ್ತರ ಕಾಲದಲ್ಲಿ ಅಂದ್ರೆ ಈ ನಾಗರ ಶೈಲಿಯ ಹೊರಹೊಮ್ಮಿದಂಥ ಆ ಸಂದರ್ಭದಲ್ಲಿ ದೇವಾಲಯಗಳನ್ನ ನಿರ್ಮಿಸುವಾಗ ಅದಕ್ಕೆ ಕಬ್ಬಿಣ ಅಥವಾ ಉಕ್ಕಿನ ಬಳಕೆಯ ಪ್ರಚಲಿತದಲ್ಲಿ ಇರಲಿಲ್ಲ. ಹಾಗಾಗಿ ಕಬ್ಬಿಣದ ಬಾಳಿಕೆ ಸುಮಾರು ಎಂಬತ್ತರಿಂದ ತೊಂಬತ್ತು ವರ್ಷ ಇರೋದ್ರಿಂದ ಇದನ್ನ ಮನಗಂಡಂತ ರಾಮ ಮಂದಿರವನ್ನ ನಿರ್ಮಾಣ ಮಾಡುವಾಗ ಗ್ರಾನೈಟ್, ಮರಳು ಗಲ್ಲು ಮತ್ತೆ ಅಮೃತ ಶಿಲೆಯನ್ನ ಬಳಸ್ಕೊಂಡು ಅವುಗಳೇ ಪರಸ್ಪರ ಕಚ್ಚಿ ಕೂರುವಂತೆ ಮಾಡೋ ರೀತಿಯಾಗಿ ಅಂದ್ರೆ ತುಂಬಾ ಅದ್ಧೂರಿಯಾಗಿ ಈ ದೇವಸ್ಥಾನವನ್ನ ನಿರ್ಮಾಣ ಮಾಡಲಾಗಿರೋದು. ದೇವಸ್ಥಾನಕ್ಕೆ ಏನೇನ್ ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಬಂದಾಗ ಅಲ್ಲಿ ಬರೀ ಇಟ್ಟಿಗೆಗಳು ಅಥವಾ ಸಿಮೆಂಟ್ ಇದರಿಂದ ಮಾತ್ರ ಅಲ್ಲ, ತಾಜ್ ಮಹಲಿಗೆ ಬಳಸಿದಂಥ ಅಮೃತ ಶಿಲೆಗಳನ್ನು ಕೂಡ ರಾಮ ಮಂದಿರಕ್ಕೆ ಬಳಸಲಾಗಿದೆ. ಒಂದು ಸಾವಿರ ವರ್ಷಗಳವರೆಗೂ ಕೂಡ ಜೀವಿತಾವಧಿ ಈ ಒಂದು ರಾಮ ಮಂದಿರಕ್ಕೆ ಇರುವಂಥದ್ದು. ಇಷ್ಟೆಲ್ಲ ವೈಶಿಷ್ಟ್ಯತೆಗಳು ಇರುವಂಥ ಈ ದೇವಸ್ಥಾನದ ಗೋಪುರದ ಮೇಲೆ ಇವತ್ತು ಧರ್ಮ ಧ್ವಜವನ್ನ ಪ್ರಧಾನಿ ನರೇಂದ್ರ ಮೋದಿಯವರು ಸ್ಥಾಪನೆ ಮಾಡ್ತಾರೆ. ರಾಮಲಲ್ಲಾ ಮೂರ್ತಿ ಇರುವಂಥ ಗರ್ಭಗುಡಿ ಏನಿದೆ ಅದನ್ನ ಗರ್ಭಗೃಹ ಅಂತ ಕೂಡ ಕರೆಯಲಾಗುತ್ತೆ. ಜೊತೆಗೆ ಸೂರ್ಯನ ರೇಷ್ಮೆ ಆ ವಿಗ್ರಹಕ್ಕೆ ಬಂದು ಬೀಳುವ ರೀತಿಯಲ್ಲಿ ವೈಜ್ಞಾನಿಕವಾದಂಥ ಒಂದು ಟಚ್ ಅನ್ನು ಕೂಡ ಅಲ್ಲಿ ದೇವಸ್ಥಾನದ ಗರ್ಭಗುಡಿಗೆ ಕೊಡಲಾಗಿದೆ. ಈ ಒಂದು ದೇವಸ್ಥಾನಕ್ಕೆ ಇವತ್ತು ಮತ್ತೆ ಪ್ರಧಾನಿ ನರೇಂದ್ರ ಮೋದಿಯವರು ಆಗಮಿಸ್ತಾ ಇರೋದು. ದೇವಸ್ಥಾನಕ್ಕೆ ಆಗಮಿಸಿ ಒಂದು ಧರ್ಮ ಧ್ವಜವನ್ನು ಸ್ಥಾಪನೆ ಮಾಡಿ ಮತ್ತೆ ಅಲ್ಲೇ ಇರುವಂಥ ಬೇರೆ ಬೇರೆ ದೇವಾಲಯ ಅಥವಾ ಮಂದಿರಗಳಿಗೂ ಕೂಡ ಇವತ್ತು ಪ್ರಧಾನಿ ನರೇಂದ್ರ ಮೋದಿ.